ಎಳ್ಳಿಲ್ಲದ ಗಾನದಲ್ಲಿ ಎಣ್ಣೆ ಉಂಟೆ,
ಗೊಳ್ಳ ಕೊಟ್ಟಿದಲ್ಲಿ ಭತ್ತ ಉಂಟೆ,
ಹಾ ಹಾ ಭತ್ತ ಉಂಟೆ.
ಕಳ್ಳರು ಸುಳಿದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ, ಒಟ್ಟ ತೂರಿ ಕೈ ಹೊಟ್ಟಾದಂತೆ ರಾಮನಾಥ ಅಂತ ಹೇಳ್ತಾರ ತಮ್ಮ.
ಹೌದಪ್ಪ ಹೌದು. ಹೌದ್, ಇದೇ ಮಾತು ಯಾಕೆ ಹೇಳಿದ್ರವ? ಈ ಮಾತಿನ ತಾತ್ಪರ್ಯ ಏನದ?
ಈ ಮಾತಿನ ತಾತ್ಪರ್ಯ ಏನದಪ್ಪ ಅಂತಂದ್ರ,
ಏನಾದ್ರಿವ?
ಎಳ್ಳ ಇರಲಾರ್ದಂತ ಗಾಣದೊಳಗ ತಮ್ಮ,
ಹಾ ಹಾ ಏನಕ್ಕೈತಿ?
ಬೆಳ್ಳ ಬೆಳಗನ ಗಾಣ ಹೊಡೆದ್ರ ಎಣ್ಣೆ ಉಂಡುದು, ಎಣ್ಣೆ ಅಂತಕ್ಕಂಥದ್ದು ಬರೋದಿಲ್ಲ.
ಹೌದಾ?
ಗೊಳ್ಳು ಕೊಟ್ಟಿದ್ರ ಭತ್ತಾಗೋದಿಲ್ಲ.
ಹೌದ್.
ಕಳ್ಳರು ಸುಳಿದಾಡುವಂತ ದಾರಿ ಒಳಗ ಸಂಪಾದನೆ ಅನ್ನೋದು ಸಿಗುದಿಲ್ಲ.
ಹೌದು.
ಒಟ್ಟ ತೂರಿ ಕೈ ಹೊಟ್ಟದಂಗಾಗಿರ್ಬಾರ್ದು, ವ್ಯವಹಾರ ಭತ್ತ ತೂರ್ದಂಗಾಗಿರಬೇಕು ಅಂತ ಹೇಳ್ತಾರ.
ಹಾ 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 ಬರಾಬರಿ ಅದವ ಮಾತಾ.
ಅದಕ್ಕ ತಮ್ಮ, ಈಗಾಗಲೇ ಸರಜೋಡಿ ಕಲಾವಿದರು ವಿಷಯ ಏನೇನ ಮಾತಾಡ್ಯಾರ,
ಏನಾಯ್ತವ? ಏನೇನಿಲ್ಲ ಅನ್ನೋ ದೈವಕ್ಕೆಲ್ಲ ಗೊತ್ತದ.
ಮುತ್ಯ ಮಾಳಿಂಗರಾಯ ಗುರು ಬೀರ್ ದೇವರಿಗೆ,
ಹಾ ಹಾ ಗುರು ಬೀರದೇವ್ರಿಗೆ,
ಗುರು ಬೀರ್ ದೇವರು ಏನ ಕಾಡಿದ ಏನ ಬೇಡದ ಎಲ್ಲಾನು ತಂದು ಕೊಟ್ಟ.
ಹಾ ಹಾ
ಭಂಡಾರದಿಂದ ಏನೇನ ಮಾಡ್ಯಾನ ಅಂತಕ್ಕಂಥದ್ದು ಈಗಾಗಲೇ ಸರಜೋಡಿ ಕಲಾವಿದರು ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಆ ಕಡೆ ಹೋಗೋದಕ್ಕಿಂತ ಮುಂಚಿತವಾಗಿ ತಮ್ಮ,
ಏನಾಯ್ತ್ರಿ ಮಾತಾ?
ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಕೈಲಾಸದಲ್ಲಿ ಯಾವ ರೀತಿ ಹುಟ್ಟಿ ಬಂದ?
ಹಾ ಹಾ ಯಾವ ರೀತಿ ಜನಿಸಿ ಬಂದಾನೇವ?
ಕೈಲಾಸದಲ್ಲಿ ಸಾಕ್ಷಾತ್ ಶಿವನ ಗದ್ದಿಗೆ ಮೇಲೆ ಹುಟ್ಟಿ
ಹಾ ಹಾ ಜನಸಿ ಬಂದು
ಹುಟ್ಟಿ ಬಂದ ಕಾಲಕ್ಕ ಪಾರ್ವತ ದೇವಿ ಭಗವಂತಗ ಕೇಳ್ತಾಳ,
ಏನಕ್ಕೆ ಇಂದವ ಮಾತಾ?
ಭಗವಂತ, ಈ ಹುಟ್ಟಿರ್ತಕ್ಕಂಥ ಕೂಸಿಗೆ ಹೆಸರೇನಿಡುದಂದಕರ, ಅವಾಗ ಪಾರ್ವತ ದೇವಿಗೆ ಭಗವಂತ ಹೇಳ್ತಾನ,
ಓಹೋ, ಅವಾಗ ಏನಾಯ್ತು? ಏನಂತ ಹೇಳ್ತಾನವ?
ಏಳು ಯುಗದಾಗ ಹುಟ್ಟಿ ಏಳು ಅವತಾರವನ್ನು ತೊಟ್ಟು ಅಮೋಘವಾದಂತ ಭಕ್ತಿ ಮಾಡ್ಯಾನು, ಇವನಿಗೆ ಅಮೋಘ ಸಿದ್ಧ ಅಂತೇಳಿ ನಂದಕರ.
ತೊಟ್ಟು ಹಾ ಹಾ
ಪಾರ್ವತ ದೇವಿ ಅರದ ಅರಿಶಿಣದಂತ ಕೊಟ್ಟಿದ ಕುಂಕುಮದಂತ ಸೋಸಿದ ಬಂಗಾರದಂತ ಚಲವಿಕೆ ನೋಡಿ ಹಸರಂಗಿ ಹಾಲಗಡಗ ಕುಸಲಾದ ಕುಂಚಿಗೆ ತಡಿಸಿ ತುಟ್ಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆಣ್ಣೆ ಒರೆಸಿ ಬಟ್ಟ ಇದ್ದವನ ಬೆಟ್ಟ ಮಾಡ್ತಾಳ.
ಚಲವಿಕ್ಕಿ ನೋಡಿ, ಹೌದಾ?
ಅಮೋಘ ಸಿದ್ಧ ಬೆಳೆದು ದೊಡ್ಡವನಾದ ಬಳಿಕ ತಾಯಿ ಪಾರ್ವತ ದೇವಿ ಅಮೋಘ ಸಿದ್ಧ ಮುತ್ಯಾಗ ಹೇಳ್ತಾಳ,
ಮುಂದೆ ಏನಾಯ್ತವ? ಏನಂತ ಹೇಳ ಅಯ್ಯವ?
ಅಮೋಘ ಸಿದ್ಧ, ನಿನಗ ತಾಯಿ ಮ್ಯಾಲ ಬಾಳ ಪ್ರೀತಿ ಹಚ್ಚದು, ತಂದೆ ಮ್ಯಾಲ ಬಾಳ ಪ್ರೀತಿ ಹಚ್ಚದು ಅಂತ ಕೇಳ್ದಕರ ಅಮೋಘ ಸಿದ್ಧ ಮುತ್ಯ ಪಾರ್ವತ ದೇವಿಗೆ ಹೇಳ್ತಾನ,
ಓಹೋ, ಅಥವಾ ಏನಂತ ಹೇಳಿದವ ಮುತ್ಯ?
ಹರ ಮುನಿದರೆ ಗುರು ಕಾಯ್ತಾನ ತಾಯಿ, ಗುರು ಮುನಿದರೆ ಧರಣಿ ಮ್ಯಾಲ ಕಾಯೋರು ಯಾರು ಇಲ್ಲ, ನನಗ ತಂದಿನೇ ಶ್ರೇಷ್ಠ ಅಂತ ಹೇಳ್ದ.
ಹಾ ಹಾ ಇಲ್ಲಪ್ಪ ಇಲ್ಲ. ಹೌದಾ?
ಅವಾಗ ಪಾರ್ವತ ದೇವಿಗೆ ಮುಗಲು ಹರಿದ ಮೈ ಮ್ಯಾಲ ಬಿದ್ದಂಗಾಯ್ತು, ಸಿಡಲು ಬಡ್ದಂಗಾಯ್ತು, ಹೊಟ್ಯಾನ ಕಳ್ಳ ಕಿತ್ತಿ ನೆಲಕ್ಕೆ ಬಿದ್ದಂಗಾಯ್ತು.
ಹಾ ಹಾ ಹೌದಪ್ಪ ಹೌದು.
ಹಾ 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 ಹಾ
ಅವಾಗ ತಾಯಿ ಪಾರ್ವತ ದೇವಿ ಸಿಟ್ಟಿಗೆ ಬಂದು ಅಮೋಘ ಸಿದ್ಧ ಮುತ್ಯಾಗ ಒಂದು ಮಾತಂತಾಳ.
ಹಾ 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 ಏನಂತಾಳೆವ ಮಾತಾ?
ನಿನಗ ತಂದೆ ಮ್ಯಾಲ ಪ್ರೀತಿ ಹೆಚ್ಚಿದ್ದೇ ಕರೆ ಐತಪ್ಪ ಅಂತಂದ್ರೆ,
ಹಾ ಹಾ ಪ್ರೀತಿ ಬಾಳ ಇದ್ದಿದ್ದೇ ಕರೆ ಇತ್ತಂದ್ರ
ಹುಳ ಮುಟ್ಟಲಾರ್ದವು ಕಪ್ಪಿ ಕಲಕದ ಶೀತಾಳವನ್ನು ತಂದು ನಿನ್ನ ತಂದೆ ಸೇವೆ ಮಾಡು, ಅವಾಗ ನಿನ್ನ ತಂದೆನೇ ಶ್ರೇಷ್ಠ ಅಂತೇಳಿ ಒಪ್ಪತ್ತಿನದಳು.
ತಂದು ಹೌದಾ?
ಅವಾಗ ತಾಯಿ ಮಾತಿಗೆ ಮೀರ್ಲಾರ್ದೆ ಅಮೋಘ ಸಿದ್ಧ ಮುತ್ಯ ಹುಳ ಮುಟ್ಟಲಾರ್ದವು ಕಪ್ಪಿ ಕಲಕದ ಶೀತಾಳವನ್ನ ತರಲಕ್ಕ ಹೋದ.
ಹಾ ಹಾ ಏನಾಯ್ತವ ಹೋದಂತ ಸಂದರ್ಭದಾಗ?
ಹೋದಂತ ಸಂದರ್ಭದೊಳಗ ಅಮೋಘ ಸಿದ್ಧನ ಸೇವೆ ಭಂಗ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು ತಾಯಿ ಪಾರ್ವತ ದೇವಿ ಹೇಳ್ತಾಳ.
ಹಾ ಹಾ ಏನಂತ ಹೇಳಿದಳವ ಮಾತಾ?
ತಾಯಿ ಪಾರ್ವತ ದೇವಿ ಸುಂದರವಾದ ಬಾಕಾವತ ದೇವಿನ ತಯಾರ ಮಾಡಿ ಅಮೋಘ ಸಿದ್ಧನ ದಾರಿಗೆ ಅಡ್ಡ ಕಳಿಸ್ತಾಳ.
ಮಾಡಿ ಹೌದಾ?
ಅವಾಗ ಯಾವ ಅಮೋಘ ಸಿದ್ಧ ಮುತ್ಯ ಯಾವ ಹುಳ ಮುಟ್ಟಲಾರ್ದವು ಕಪ್ಪಿ ಕಲಕದ ಶೀತಾಳವನ್ನು ತಗೊಂಡು ಬರುವಂತ ಸಂದರ್ಭದಾಗ ಬಾಳಕಾವತ ದೇವಿ ದಾರಿಗೆ ಅಡ್ಡಗಟ್ಟಿ ನಿಂತಿದಳು.
ಏನಾಯ್ತವ? ಹೌದಾ?
ಅವಾಗ ಅಮೋಘ ಸಿದ್ಧ ಮುತ್ಯ ಬಾಳಕಾವತ ದೇವಿಗೆ ಹೇಳ್ತಾನ,
ಏನಂತ ಹೇಳ್ದ ನಮ್ಮ ಸಿದ್ಧ ಮುತ್ತೆ ಬಾಳಕಾವತಿ ದೇವಿಗೆ?
ಬಾಳಕಾವತ ದೇವಿ ದಾರಿ ಬಿಡು, ನಾವು ಗುರು ಸೇವೆ ಮಾಡ್ಬೇಕಾಗ್ಯದಂದ.
ಹೌದಾ? ಅವಾಗ ಏನು ಹೇಳಿದ್ರು?
ಅವಾಗ ಬಾಳಕಾವತ ದೇವಿ ಮುತ್ಯಾಗತ್ತಾಳ, ಇವತ್ತ ನಾ ನಿನಗ ದಾರಿ ಬಿಡಲಕ್ಕ ಬಂದಿಲ್ಲ,
ಏನಂತಾಳೆವ? ಹಾ ಹಾ ಇವತ್ತ ನಾನ್ ನಿನಗ್ ದಾರಿ ಬಿಡುದಿಲ್ಲ.
ನಾನ್ ನಿನ್ನ ಮದುವೆ ಆಗ್ಲಕ್ಕ ಬಂದೀನಿ, ನಾನ್ ನಿನ್ನ ಲಗ್ನ ಆಗಕ್ಕ ಬಂದೀನಿ ಅಂತಕ್ಕಂಥ ಮಾತನ್ನ ಹೇಳಿದಳು.
ಅವಾಗ ಏನಂದ ಅಮೋಘ ಸಿದ್ಧ ಮುತ್ಯ?
ಅವಾಗ ಅಮೋಘ ಸಿದ್ಧ ಮುತ್ಯ ಬಾಕಾವತ ದೇವಿಗೆ ಹೇಳ್ತಾನ,
ಏನಂತ ಹೇಳಿದ ಯವ್ವ ಮಾತಾ?
ಇವಾಗ ನಾ ಮದುವೆ ಆಗುವಂತ ಸಂದರ್ಭದಾಗಿಲ್ಲ, ನನ್ನ ತಾಯಿಗೆ ಕೊಟ್ಟಿರ್ತಕ್ಕಂಥ ಮಾತು ಉಳಿಸ್ಕೋಬೇಕಾಗ್ಯದ, ನಾ ಗುರು ಸೇವೆ ಮಾಡ್ಬೇಕಾಗ್ಯದ.
ಇಲ್ಲಪ್ಪ, ಹೌದ್ ಹೌದು, ನಾ ಭಕ್ತಿ ಮಾಡ್ಬೇಕಾಗ್ಯದ.
ನನ್ನ ಮದುವೆ ಆಗುವ ಆಸೆ ನಿನ್ನಲ್ಲಿ ಇದ್ದದ್ದೇ ಕರೆ ಇತ್ತಪ್ಪ ಅಂತಂದ್ರ
ಏನ್ ಮಾಡ್ಬೇಕು ಮುಂದಿನ ಜನ್ಮದಾಗ?
ಮುಂದಿನ ಜನ್ಮದಾಗ ನಡಹಟ್ಟಿ ನಾಗರಾಯನ ಮನೆಯೊಳಗ ಪದ್ಮಾವತ ದೇವಿಗೆ ಹುಟ್ಟಿ ಬಾ, ಭಕ್ತರ ಉದ್ಧಾರ ಸಲುವಾಗಿ ಧರಣಿಗೆ ಬಂದಾಗ, ಯಾರು ಭಕ್ತರ ಉದ್ಧಾರ ಸಲುವಾಗಿ ನಾ ಧರಣಿಗೆ ಬಂದಾಗ ನಿಮ್ಮ ಮನೆಗೆ ನಾನ್ ನಿನ್ನ ನೋಡಾಕ ಬಂದಂತ ಸಂದರ್ಭದಾಗ ನನ್ನ ಕೂನ ಹಿಡ್ದೆಪ್ಪ ಅಂತಂದ್ರ ಮಾತ್ರ ಧರಣಿ ಮ್ಯಾಲ ನನ್ನ ನಿನ್ನ ಮದುವೆ ನನ್ನ ಬೆತ್ತದ ಜೋಡಿ ಮದುವೆ ಅಂತೇಳಿ ಕೈಲಾಸದಾಗ ಅಮೋಘಸಿದ್ಧ ಮತ್ತೆ ಯಾರಿಗೆ ವಚನ ಕೊಟ್ಟ?
ಜನಿಸಿ ಬಾ. ಹಾ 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 ಯಾರು? ಹೌದಾ? ಹಾ ಟೈಮ್ದಲ್ಲಿ ಇಲ್ಲ ಅಂದ್ರ ಯಾರಿಗೆ ಕೊಟ್ನವ?
ಬಾಳಕಾವತ ದೇವಿಗೆ ವಚನ ಕೊಟ್ಟ. ಬಾಳಕಾವತ ದೇವಿಯ ದಾರಿ ಬಿಟ್ಟಳು.
ಹೌದಾ?
ಅವಾಗ ಅಮೋಘಸಿದ್ಧ ಮುತ್ಯ ಹುಳ ಮುಟ್ಟಲಾರ್ದವು ಕಪ್ಪಿ ಕಲ್ಕದ ಶೀತಾಳವನ್ನು ತಂದು ತಂದೆ ತಾಯಿ ಸೇವೆ ಮಾಡಿದ ಮಗನ ಭಕ್ತಿಗೆ ಮೆಚ್ಚಿದಂತ ಪಾರ್ವತ ದೇವಿ ಅಮೋಘ ಸಿದ್ಧಗೆ ಕೇಳ್ತಾಳ.
ತಂದು ಏನಂತ ಕೇಳಿದಳವ?
ಅಮೋಘ ಸಿದ್ಧ, ನಿನ್ನ ಭಕ್ತಿಗೆ ಮೆಚ್ಚಿನ ಏನು ಬೇಡತೆ ಬೇಡ ಅಂದಾಕರ ಅಮೋಘ ಸಿದ್ಧ ಏನು ಬೇಡತಾನ?
ಓಹೋ, ಏನಂತ ಬೇಡಿದವ?
ನನಗೇನೇನೋ ಬೇಡ ತಾಯಿ, ನಿನ್ನಂತ ಕಾಡು ತಾಯಿ ನನಗೆ ಕಡಿತನ ಇರ್ಲತ್ತೆ ಬೇಡದ.
ಹೌದ್ ಹೌದಾ? ಹಾ
ಮಗನ ಭಕ್ತಿಗೆ ಮೆಚ್ಚಿದಂತ ಶಿವ ಪಾರ್ವತಿಯರು ಏನ್ ಮಾಡ್ತಾರ?
ಏನ್ ಮಾಡಿದ್ರಿವ?
ಭಕ್ತರ ಉದ್ಧಾರ ಸಲುವಾಗಿ ಮುತ್ಯ ಅಮೋಘ ಸಿದ್ಧನ ಎಲ್ಲಿಗೆ ಕಳಿಸ್ತಾರ?
ಎಲ್ಲಿಗೆ?
ಮೂರರ ಮುಂಗಡಿ ಮುಮ್ಮೆಟ್ಟ ಗುಡ್ಡಕ್ಕೆ ಬರ ಮಾಡಿ ಕೊಡ್ತಾರ.
ಹೌದಾ?
ಮೂರರ ಮುಂಗಡಿ ಮುಮ್ಮೆಟ್ಟ ಗುಡ್ಡಕ್ಕೆ ಅಮೋಘ ಸಿದ್ಧ ಮುತ್ಯ ಬರುವಾಗ ಏನೇನ ತಗೊಂಡು ಬಂದು ಧರಣಿ ಮೇಲೆ ಏನೇನೋ ಕೂನ್ ಉಳಿಸ್ಯಾನ ಅಂತಕ್ಕಂಥದ್ದು
ಹಾ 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 ಮತ್ತ ಮುಂದಿನ ಸಂದಿಗೆ ಹಾಡುದು ಮತ್ತು
ಹೇಳೋದು ಮಾಡೋದದ.
ಹಲೋ.
ಹಲೋ ಹಲೋ ಹಲೋ. ಇನ್ನ ನೇರವಾಗಿ ತಮ್ಮ ವಿಷಯ ಕಡೆ ಹೋಗುದದ.
ಹೌದಾ?
ಹೋದ ಪಳೆದೊಳಗ ನಾವೇನ ಮಾತಾಡೇವಿ, ಸರಜೋಡಿ ಕಲಾವಿದ್ರ ವಿಷಯ ಬಹಳ ಚಂದ ಮಾತಾಡಿ ಹೋಗ್ಯಾರ.
ಹೌದಾ?
ನಾವೊಂದು ಏನು ಮಾತು ಮಾತಾಡಿದೆಪ್ಪ ಅಂತಂದ್ರ, ಯಾವ ಪರಮಾತ್ಮ ಭಸ್ಮಧಾರಿ ಅದಾನಂದಕರ, ಯಾವ ಅಮೋಘ ಸಿದ್ಧನ 1700 ಮಠಮನಿ ಒಳಗ, ಮಠಮನಿಗೆ ಗುರುಗೌರಿ ಸೋಮಲಿಂಗನೇ ಗುರು ಅದಾನ.
ಏನಂತ್ರಿಪ್ಪ? ಹಾ ಹಾ. ಮಠ ಮನಿ ಒಳಗ, ಅದಾನ.
ಮಕನಾಪುರದೊಳಗೇನೋ ಭಂಡಾರ ಐತೋ ಏನೋ ಭಸ್ಮ ಐತೋ ಅಂತಕ್ಕಂಥ ಮಾತು ಕೇಳ್ಯಾರ ಅವ್ರು.
ಹಾ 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 ಹಾ.
ಯಾಕಪ್ಪ ಅಂತ ಬ್ರಹ್ಮಾಂಡ, ಯಾಕಪ್ಪ ಅಂತ ಅಖಿಲಾಂಡದ ಕೋಟಿ ಬ್ರಹ್ಮಾಂಡದ ನಾಯಕ ಯಾರದಾರ?
ಯಾರ್ದಾರೇವ?
ಗುರುಗೌರಿ ಸೋಮಲಿಂಗದಾನ. ಗುರುಗೌರಿ ಸೋಮಲಿಂಗ ಎಲ್ಲಾರಿಗೇನೆ ಎಲ್ಲಾರು ಕೊಡ್ತಾನ.
ಹೌದ್.
ಅವನಲ್ಲಿ ಯಾಕಪ್ಪ ಅಂತ ಮಕನಾಪುರದೊಳಗ ಹೋಗಿ ನೋಡಿದ್ರು ಕೂಡ ಈ ಸದ್ಯ ಭಂಡಾರ ಸಿಗುತ್ತದ, ವಿಭೂತಿ ಸಿಗುತ್ತದ, ಭಸ್ಮನ ಸಿಗುತ್ತದ.
ಹಾ ಹಾ.
ಅಲ್ಲಿ ಭಂಡಾರ ಒಂದೇ ಸೀಮಿತ ಇಲ್ಲ. ಯಾಕಪ್ಪ ಅಂತ ಸರವೂರ ಮಠದೊಳಗ ವಿಭೂತಿ ಭಸ್ಮ ಹೆಂಗ ಸೀಮಿತ ಅದ ನೋಡು, ಹಂಗ ಮಕನಾಪುರದೊಳಗ ಯಾಕಪ್ಪ ಅಂತ ಭಂಡಾರ ಅಷ್ಟೇ ಸೀಮಿತ ಇಲ್ಲ.
ಹಾ ಹಾ. ಹೌದಾ?
ಅಲ್ಲಿ ಭಸ್ಮನೂ ಸಿಗುತ್ತದ, ವಿಭೂತಿನೂ ಸಿಗುತ್ತದ, ಭಂಡಾರನು ಸಿಗುತ್ತದ.
ಹೌದ್ ಹೌದ್. ಸಿಗ್ತದ ಸಿಗ್ತದ.
ಯಾಕಪ್ಪ ಅಂತಂದ್ರ ವಿಷಯ ನೀವು ಏನು ಮಾತಾಡ್ಲಕತ್ತೀರಿ?
ಹೌದ್.
ಯಾಕಪ್ಪ ಅಂತಂದ್ರ ಅಲ್ಲಿ ಭಂಡಾರ ಅಷ್ಟೇ ಇರಬೇಕು, ಅಲ್ಲಿ ಭಸ್ಮ ಯಾಕಿಲ್ಲ ಅಂತ ಕೇಳ್ರಿ.
ಹಾ ಹಾ. ಹೌದ್.
ಈ ಮಾತಿಗೆ ಏನಾದರೂ ನಾವು ಹೇಳ್ಬೋದು.
ಹೌದ್, ಬರಾಬರಿ ಅದ ಮಾತ.
ಯಾಕಪ್ಪ ಅಂತ ಅಲ್ಲಿ ಭಸ್ಮನೂ ಐತಿ, ವಿಭೂತಿನೂ ಐತಿ, ಭಂಡಾರನೂ ಐತಿ, ಯಾವ ಬೇಕಾದ ಹಚ್ಕೋಬಹುದು ನಾವು.
ಆಗಳ ನೀವು ಒಂದು ಕ್ಯಾಲ್ಯಾಗ ಬರೀ ಬಂಡ್ರ ಅಂತ ಹಾಡಿದ್ರಿ, ಬಸ್ ಮತ್ತ ಹಾಡಬೇಕಾಗಿತ್ತು ಅಂತಾರ ಅವ್ರು.
ಯಾಕಪ್ಪ ಅಂತ ಯಾ ಸಿದ್ರ ಏನೇನ ಪವಾಡ ಮಾಡ್ಯಾರ ನೋಡು, ಅದನ್ನ ಇಲ್ಲಿ ಇವತ್ತ ಹಾಡೋದದ.
ಹೌದ್. ಹೌದ್, ಮಾತಾಡೋ ವಿಷಯ ಪ್ರಕಾರ ಮಾತಾಡೋದು ಅಷ್ಟೇ.
ಮಾತಾಡೋ ಪ್ರಕಾರ ಮಾತಾಡೋದದ.
ಹಾ ಹಾ.
ಅದಕ್ಕ ತಮ್ಮ ಯಾಕಪ್ಪ ಅಂತಂದ್ರ ಈಗಾಗಲೇ ಸರಜೋಡಿ ಕಲಾವಿದ್ರು ಭಂಡಾರ ಬದಲಾಗಿ ಏನೇನು ಹೇಳಿದ್ರು?
ಇರ್ಲಿ. ಯಾಕ್ರಿ ವಾ? ಏನೇನ್ ಹೇಳ್ಯಾರ ಅನ್ನೋದು ದೈವಕ್ಕೆ ಗೊತ್ತದ.
ಮುತ್ಯ ಮಾಳಿಂಗರಾಯ ಗುರು ಬೀರದೇವರ ಭಕ್ತಿ ಮಾಡ್ತಿದ್ದ, ಭಕ್ತಿ ಬ್ಯಾಸರಾಗ್ಯದ ಅಂತೇಳಿ ಪಾಂಡವರು ಕೋಟಿ ಹೂವ ನಾಗರಬಾವಿ ಶೀತಾಳ ತಗೊಂಡ ಬಾ ಅಂತ ಕೇಳ್ದ.
ಹಾ ಹಾ, ಏನ್ ಮಾಡಿದ್ರು? ಹಾ.
ಅವಾಗ ಯಾವ ಮಾಳಿಂಗರಾಯ ಏನ್ ಮಾಡ್ದ?
ಏನ್ ಮಾಡಿದವ?
ಪಾಂಡವರು ಕೋಟಿಗೆ ಹೋಗಿ ಒಂದು ಉಕ್ಕಿನ ಕೀಲಿತ್ತು, ಭಂಡಾರ ಹೊಡೆದ ಉಕ್ಕಿನ ಭಂಡಾರ ಹೊಡೆದ ಉಕ್ಕಿನ ಕೀಲಿ ಉಚ್ಚಿ ಬಿತ್ತು.
ಹೌದ್.
ಆ ಪಾಂಡವ ಯಾವ ನಾಗರಬಾವಿ ಶೀತಾಳಕ್ಕೊಂದು ನಾಗರ ಹಾವಿತ್ತು, ನಾಗರ ಹಾವಿಗೆ ಭಂಡಾರ ಹೊಡೆದ ಕಣ್ಣು ಕೊಟ್ಟ.
ಹೌದ್.
ಮಾಳಿಂಗರಾಯ ಮುತ್ಯ ಭಂಡಾರದಿಂದ ಕುದುರಿನ ಒಂದು ಕುದುರೆ ಕೂನು ಹೇಳ್ಯಾನ ಅಂತಕ್ಕಂಥ ಮಾತು ಹೇಳಿ
ಹೌದ್. ಹೇಳಿ ಬಂಡ್ರ ಹೆಚ್ಚು ಮಾಡಿ ಹೋಗ್ಯಾರ ಅವ್ರು.
ಹೋಗ್ಯಾರ.
ಹೌದಾ?
ಯಾಕಪ್ಪ ಅಂತಂದ್ರ ಭಸ್ಮ ಅನ್ನತಕ್ಕಂಥದ್ದು ಹೆಂಗ ಶ್ರೇಷ್ಠ ಅದ ತಮ್ಮ?
ಹೆಂಗದ್ರಿ ವಾ?
ಯಾಕಪ್ಪ ಅಂತಂದ್ರೆ ಎಲ್ಲಾರು ಇಲ್ಲಿ ಹೋದಂತ ಜನರು ಇರ್ಬೋದು. ಯಾಕಪ್ಪ ಅಂತ ಲಚ್ಚಾಣ ಗ್ರಾಮಕ್ಕ, ಲಚ್ಚಾಣ ಗ್ರಾಮಕ್ಕ ಹೋದವ್ರು ಇರ್ಬೋದು.
ಹಾ ಹಾ, ಲಚ್ಚಾನ. ಹೌದಾ?
ಅಲ್ಲಿ ಹೋಗಿ ನಾವು ದರ್ಶನ ಮಾಡ್ದೇವಪ್ಪ ಅಂತಂದ್ರ ಭಸ್ಮ ಯಾಕಪ್ಪ ಅಂತ ಭಂಡಾರ ಚೀಟಿ ಕೊಡಂಗಿಲ್ಲ.
ಹಾ ಹಾ. ಹೌದಾ?
ಭಸ್ಮದ ಚೀಟಿ ಕೊಡ್ತಾರ.
ಹೌದ್.
ಪ್ರಸಾದ ಕೊಡ್ರಂದೇವಪ್ಪ ಅಂತಂದ್ರ ಭಸ್ಮ ಕಟ್ಟಿ ಕೊಡ್ತಾರ, ಭಂಡಾರ ಕೊಡಂಗಿಲ್ರಿ ಅನ್ನೋರ.
ಒಂದು ಚೀಟ್ಯಾಗ ಹೌದ್.
ಯಾಕಪ್ಪ ಅಂತಂದ್ರ ಲಚ್ಚಣ ಗ್ರಾಮಕ್ಕ ನಾವು ಎಷ್ಟೋ ಸಲ ಹೋಗಿ ಬಂದೇವಿ.
ಹಾ ಹಾ.
ಆ ಭಸ್ಮನು ನಾವು ತಗೊಂಡೋಗ್ ಬಂದೇವಿ. ಲಚ್ಚಣ ಮುತ್ಯ ಮಾಡಿರ್ತಕ್ಕಂಥ ಪವಾಡಗಳು ಬಾಳ ಅದಾವು.
ಅದಾವ್ರಿಪ್ಪ ಅದಾವು.
ಅವಾಗಿನ ಕಾಲದೊಳಗ ತಮ್ಮ
ಏನಾಗಿತ್ತು?
ಲಚ್ಚಣ ಮುತ್ಯ ಏನ್ ಮಾಡಿದಪ್ಪ ಅಂತಂದ್ರ, ಹಬ್ಬ ಹಮ್ಮಿಕೊಂಡಿದ್ದ.
ಏನ್ ಮಾಡಿದ?
ಏನ್ ಮಾಡಿದ್ದ?
ಹಬ್ಬ.
ಹಬ್ಬ ಹಮ್ಮಿಕೊಂಡಿದ್ದ. ಹಬ್ಬಕ್ಕ ರೊಕ್ಕ ಹರಕತ್ತಾಗಿದ್ದು. ಏನ್ ಮಾಡಿದ್ದು?
ಹಾ ಹಾ, ರೊಕ್ಕ ಹರ್ಕತ್ತಾಗಿದ್ದು.
ರೊಕ್ಕ ಬೇಕಾಗಿದ್ದು. ಅವಾಗ ಯಾವ ಲಚ್ಚಣ ಮುತ್ಯ ಒಂದು ಮಾತು ಹೇಳ್ತಾನ.
ಏನಂತ ಹೇಳಿದ್ನವ?
ಮಕ್ಕಳ ಯಾರಿಗೆ ಆಗಿರುದಿಲ್ಲ ನೋಡು,
ಹಾ ಹಾ, ಯಾರಿಗೆ ಸಂತಾನ ಆಗಿಲ್ಲ ನೋಡು,
ಅವರಿಗೆ ನಾ ಭಸ್ಮದಿಂದ ಮಕ್ಕಳು ಕೊಡ್ತೀನಿ.
ಹೌದಾ?
1100 ರೂಪಾಯಿ ಕೊಡ್ಬೇಕು. ಯಾಕಪ್ಪ ಅಂತ ಅವಾಗಿನ ಕಾಲದೊಳಗ ಬೆಳ್ಳಿ ರೊಕ್ಕ ಇದ್ವತ್ರಿ.
ಹಾ ಹಾ,
ನಾವು ನೋಡಿಲ್ಲ, ನೀವು ನೋಡಿರ್ಬೋದು ಕರೆ.
ಹೌದಾ?
ಅವಾಗಿನ ಕಾಲದೊಳಗ ಬೆಳ್ಳಿ ರೊಕ್ಕಿದ್ವು.
ಹೌದಾ?
ಅವಾಗ ಲಚ್ಚಣ ಮುತ್ಯ ಯಾಕಪ್ಪ ಅಂತ ರೊಕ್ಕದ ಹರಕತಿ ಸಲುವಾಗಿ ಏನ್ ಮಾಡಿದಪ್ಪ ಅಂತಂದ್ರ, ಮಕ್ಕಳು ಇರ್ಲಾರ್ದವ್ರು ಅಂತರಿಗೆ ಮಕ್ಕಳು ಕೊಡ್ತೀನಿ, ಗಂಡಸು ಮಗನೇ ಕೊಡ್ತೀನಿ, 1001 ರೂಪಾಯಿ ಕೊಡ್ಬೇಕಂದಾಕರ.
ಏನ್ ಮಾಡಿದ್ನವ? ಹೌದ್. ಹೌದ, ಅವಾಗ ಏನಂದ್ರು?
ಆ ಸಿಂದಗಿ ತಾಲೂಕದೊಳಗ ಯಾವ ಗ್ರಾಮ ಬರ್ತದ? ಬಂದಾಳ ಅಂತಕ್ಕಂಥ ಒಂದು ಗ್ರಾಮ, ಒಂದು ಹಳ್ಳಿ ಬರ್ತದ.
ಹಾ ಹಾ,
ಆ ಹಳ್ಳಿ ಒಳಗ ಒಂದು ಗೌಡಗ ಆ ವಯಸ್ಸು ಅರ್ಧ ಮುಗಿದೋಗಿರ್ತದ ಕರೆ, ಮಕ್ಕಳಾಗಿರಂಗಿಲ್ಲ.
ಏನಾಗಿತ್ತು? ಹೌದು, ಸಂತಾನ ಇರಂಗಿಲ್ಲ ಕರೆ.
ಈ ಸುದ್ದಿ ಕೇಳಿ ಏನ್ ಮಾಡಿದ್ರಪ್ಪ ಅಂತಂದ್ರ, ಬಂದಾಳೂರಿನ ಗೌಡ ಆ ಲಚ್ಚಾಣ ಮುತ್ಯನ ಮಠಕ್ ಬರ್ತಾನ.
ಹಾ ಹಾ, ಹೌದಾ?
ಮಠಕ್ಕ ಬಂದು ಏನ್ ಮಾಡ್ತಾನಪ್ಪ ಅಂತ ಮಕ್ಕಳ ಬೇಡ್ತಾನ.
ಹೌದ್.
ಅವಾಗ ಮಕ್ಕಳ ಬೇಡ್ದಕರ ಭಸ್ಮ ಕೊಟ್ಟು ಯಾವ ಲಕ್ಷಣ ಮುತ್ಯ ಹಚ್ಚಿ ಕೊಡ್ತಾನ.
ಹೌದ್. ಹೌದ್.
ಆ ಭಸ್ಮದಿಂದ ಯಾವ ಬಂದಾಳ ಊರಿನ ಗೌಡನ ಹೆಂಡತಿ ಗರ್ಭ ಧರಿಸ್ತಾಳ.
ಹೌದು.
ಗರ್ಭ ಧರಿಸಿದಕರ ತಮ್ಮ ಮುಂದ ಯಾಕಪ್ಪ ಅಂತಂದ್ರ ಹೆಣ್ಣು ಮಕ್ಕಳು ಗರ್ಭವತಿ ಆದ್ರಪ್ಪ ಅಂತಂದ್ರ ಶ್ರೀಮಂತ ಕಾರ್ಯಕ್ರಮ ಮಾಡ್ತಾರ.
ಹಾ ಹಾ, ಏನಂತಾರು? ಹೌದು, ಶ್ರೀಮಂತ ಮಾಡ್ತಾರ.
ಶ್ರೀಮಂತ ಕಾರ್ಯಕ್ರಮ ಮಾಡ್ತಾರ. ಅವಾಗ ಬಂದಾಳ ಊರಿನ ಗೌಡನ ಹೆಂಡತಿ ಬಹಳ ದಿವ್ಸಕ್ಕೆ ಗರ್ಭ ಧರಿಸ್ಯಾಳ ಅಂತೇಳಿ ತಿಳ್ಕೊಂಡು ಶ್ರೀಮಂತ ಕಾರ್ಯಕ್ರಮ ಯಾಕಪ್ಪ ಅಂತ ಜೋರಿಲಿ ಹಮ್ಮಿಕೊಂಡಿದ್ರು.
ತಿಳ್ಕೊಂಡು ಹೌದ್ ಹೌದಾ?
ಆ ಶ್ರೀಮಂತ ಕಾರ್ಯಕ್ರಮಕ್ಕ ಲಚ್ಚಣ ಮುತ್ಯನು ಕರೆದಿದ್ರು.
ಹೌದ್.
ಏನ್ ಮಾಡಿದ್ರು?
ಲಚ್ಚನ್ ಮುತ್ತನ ಕರ್ಕೊಂಡ್ ಬಂದಿದ್ರು.
ಲಚ್ಚಣ ಮುತ್ಯನ ಕರೆದಿದ್ರು. ಆ ಶ್ರೀಮಂತ ಕಾರ್ಯಕ್ರಮಕ್ಕ ಲಚ್ಚಣ ಮುತ್ಯನು ಬಂದಿದ್ದ.
ಹೌದಾ?
ಬಂದಿದ್ದ ಯಾಕಪ್ಪ ಅಂತ ಅಲ್ಲೆಲ್ಲ ಊಟ ಮಾಡಿ ಎಲ್ಲ ಆಶೀರ್ವಾದ ಮಾಡಿ ಬರೋ ಮುಂದಾಗ ಆ ಬಂದಾಳ ಊರಿನ ಗೌಡಗ ಲಚ್ಚಣ ಮುತ್ಯ ಕೇಳ್ತಾನ.
ಮಾಡಿ ಏನಂತ ಕೇಳಿದ್ನವ?
ಮಕ್ಕಳ ಇರ್ಲಾರ್ದವ್ರಿಗೆ ಮಕ್ಕಳ ಕೊಡ್ತೀನಿ, 1001 ರೂಪಾಯಿ ಕೊಟ್ರೆ ಭಸ್ಮದಿಂದ ಮಕ್ಕಳು ಕೊಡ್ತೀನಿ ಅಂತ ಹೇಳಿದ್ದ.
ಹೇಳಿದ್ದ.
ಹೇಳಿದ್ನ. ಅದ್ರ ಪ್ರಕಾರ ಆ ಭಸ್ಮದಿಂದ ನಾ ನಿಮಗ ಮಕ್ಕಳು ಕೊಟ್ಟಿನಿ, ಆ ನಂದು 1001 ರೂಪಾಯಿ ಕೊಡು ಅಂತೇಳಿ ಯಾರಿಗೆ ಕೇಳ್ದ ಲಚ್ಚಣ ಮುತ್ಯ?
ಹಾ ಹಾ, ಹಾ ಹಾ, ಯಾರಿಗೆ ಕೇಳಿದ್ನವ?
ಆ ಬಂದಾಳ ಊರಿನ ಗೌಡಗ ಕೇಳ್ದ.
ಹೌದ್.
ಬಂದಾಳ ಊರಿನ ಗೌಡ ಕೇಳ್ದಕ್ಕರ ಬಂದಾಳ ಊರಿನ ಗೌಡ ಲಚ್ಚಣ ಮುತ್ಯಾಗಂದತ್ತ.
ಏನಂದ್ನವ?
ಏ ಸಾಧು, ಭಸ್ಮದಿಂದ ಎಲ್ಲರ ಮಕ್ಕಳಾಗತ್ತಾವ?
ಆಹಾ, ಹಾ ಹಾ ಹಾ.
ನನ್ನ ಭೋಗದಾಗ ಎಷ್ಟು ದಿವಸಿಗೆ ಮಕ್ಕಳಾಗಬೇಕಂತೇಳಿ ಬರ್ದಿದ್ದ ಯಾರು?
ಯಾರು?
ಪರಮಾತ್ಮ.
ಹಾ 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 ಹಾ.
ಬರ್ದಿದ್ದ ಆಗ್ಯಾವು.
ಹೌದು.
ನಿನಗೇನು ರೊಕ್ಕ ಕೊಡಂಗಿಲ್ಲ, ಹೋಗು ಅಂತೇಳ ಲಚ್ಚಾಣ ಮುತ್ಯಾಗಂದ.
ಹೌದ್.
ಅವಾಗ ಲಚ್ಚಾಣ ಮುತ್ಯ ಮೈ ಮೇಲೆ ಹಾಕಿರ್ತಕ್ಕಂಥ ಕ್ಯಾಮಿ ವಸ್ತ್ರವನ್ನ ತೆಗೆದು ಅಂದ್ರದಾಗ ನಿಂತಂಗ ಜಾಡಸ್ತಾನ.
ತಗದು ಏನತ್ತ?
ಅದ್ರೊಳಗಿರ್ತಕ್ಕಂಥ ಭಸ್ಮ ಎಲ್ಲ ಸಿಡಿತದ.
ಹೌದ್.
ಆ ಯಾವ ಅಂದ್ರದೊಳಗ ನಿಂತು ಒಂದು ಮಾತಂದು ಹೋಗ್ತಾನ.
ಏನತ್ತ?
ಏನಂದು ಹೋಗ್ತಾನಪ್ಪ ಅಂತಂದ್ರ ಆ ಮಾತ ಅಲ್ಲಿ ಕೇಳಿಸ್ಕೊಂಡಿರ್ತಾರ.
ಹಾ ಹಾ.
ಅದೇ ಮಾತ ಆ ಬಂದಾಳ ಊರಿನ ಗೌಡ್ತಿ ಏನಿದ್ರು ನೋಡು,
ಹೌದ್, ಗರ್ಭ ಧರಿಸ್ದಕ್ಕಿ.
ಗೌಡನ ಹೆಂಡತಿ ಕನಸು ಬಿತ್ತು. ಯಾವಾಗ? ರಾತ್ರಿ ಹೊತ್ತ.
ಹಾ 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 ಹಾ.
ರಾತ್ರಿ ಹೊತ್ತ ಕನಸು ಬಿತ್ತು.
ಹೌದು, ಮನಗಿನ ಟೈಮ್ದಾಗ ಕನಸು ಬಿತ್ತು.
ಕನಸಿನಾಗ ಲಚ್ಚಣ ಮತ್ತೆ ಏನಂದು ಹೋಗಿದ್ದ ಅಂದ್ರದೊಳಗ?
ಏನಂದಿನ್ಯವ?
ಗೌಡ, ಇವತ್ತ ನೀ ನನ್ನ ಮಾತಿಗೆ ದಕ್ಕರಿಸಿ ನಡೆದಿಯಪ್ಪ ಅಂತಂದ್ರ ನಿಂದು ನಿನಗಾಗಲಿ ನಂದು ನನಗಾಗಲಿ ಅಂತೇಳಿ ಕ್ಯಾಮಿ ವಸ್ತ್ರ ಜಾಡಿಸಿ ಹೋಗಿದ್ದ.
ಹಾ ಹಾ. ಹೌದ್.
ಅವಾಗ ಯಾವ ಮುಂಜಾನೆ ಎದ್ದು ನೋಡ್ದಕರ ಆ ಬಂದಾಳ ಊರ ಗೌಡನ ಹೆಂಡತಿ ಏನ್ ಹೊಟ್ಟೆ ಇತ್ತು ನೋಡು, ಸಾಪಾಗಿ ಬಿಟ್ಟಿತ್ತು.
ಹಾ ಹಾ. ಹಾ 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 ಹಾ.
ಏನಾಗಿತ್ತು?
ಒಟ್ಟು ಸಾಪಾಗ್ಬಿಟ್ಟು.
ಸಾಪಾಗಿ ಬಿಟ್ಟಿತ್ತು. ಯಾಕಪ್ಪ ಅಂತಂದ್ರ ಲಚ್ಚಾಣ ಮುತ್ಯಂದು ಲಚ್ಚಾಣ ಮುತ್ಯಾಗ ಉಳ್ದದ, ಬಂದಾಳ ಊರಿನ ಗೌಡಂದು ಬಂದಾಳ ಊರಿನ ಗೌಡ ಉಳ್ದದ.
ಮೊದಲು ಹೆಂಗಿತ್ತು ಹಂಗೆ ಆಗಿತ್ತು. ಹಾ ಹಾ.
ಅವಾಗ ಯಾವ ಬಂದಾಳ ಊರಿನ ಗೌಡ ಆ ಪರಿಸ್ಥಿತಿಯನ್ನ ನೋಡಿ ಹೋಗಿ ಲಚ್ಚಾಣ ಸಿದ್ಧಲಿಂಗನ ಗುರುವಿನ ಪಾದಿಗೆ ಬೀಳ್ತಾನ.
ನೋಡಿ ಹಾ ಹಾ.
ಅವಾಗ ಮಕ್ಕಳ ಕೊಡ ಅಂತೇಳಿ ಬೇಡ್ತಾನ. ಅವಾಗ ಲಚ್ಚಣ ಮುತ್ಯ ಬಂದಾಳ ಊರಿನ ಗೌಡಗಂತಾನ, ಏ ಗೌಡ, ಎಲ್ಲರೇ ಭಸ್ಮದಿಂದ ಮಕ್ಕಳಾಗತ್ತಾವು, ಭಗವಂತ ನಿನ್ನ ಭೋಗದಾಗ ಯಾವಾಗ ಮಕ್ಕಳು ಬರದ ನೋಡು ಅವಾಗೆ ಆಗುತ್ತಾವ ಹೋಗತ್ತೇಳಂತಂದ.
ಏನಂತಾನೆವ? ಹಾ ಹಾ. ಹಾ ಹಾ. ಹೌದ್.
ಅವಾಗ ಗಟ್ಟಿಯಾಗಿ ಗುರುವಿನ ಪಾದ ಹಿಡ್ಕೊಂಡು ಲಚ್ಚಾಣ ಸಿದ್ಧಲಿಂಗನ ಪಾದ ಹಿಡ್ಕೊಂಡು ಅಳಲಾಕ ಅಳಲಾಕ ಶುರು ಮಾಡ್ತಾನ.
ಹಾ ಹಾ.
ಅವಾಗ ಲಚ್ಚಾಣ ಸಿದ್ಧಲಿಂಗ ಹೇಳ್ತಾನ, 1001 ರೂಪಾಯಿ ಕೊಟ್ಟೆಪ್ಪ ಅಂತಂದ್ರ ಮಕ್ಕಳು ಕೊಡ್ತೀನಿ, ಗಂಡಸ ಮಗನು ಕೊಡಂಗಿಲ್ಲ, ನಿನಗ ಹೆಣ್ಣು ಮಗಳು ಹುಟ್ಟುತ್ತದ.
ಏನಂತ ಹೇಳಿದ್ನೆವ? ಹಾ. ಹಾ ಹಾ. ಹೌದಾ?
ಹೆಣ್ಣು ಮಗಳು ಹುಟ್ಟಿದ ಬಳಿಕ ಹೆಣ್ಣು ಮಗಳು ಹೊಟ್ಟಿಂದನು ಗಂಡಸ ಮಕ್ಕಳು ಹೊಟ್ಟೆ ಆಗಂಗಿಲ್ಲ,
ಹಾ ಹಾ. ನಿನ್ನ ಹೊಟ್ಟೆ ಹೆಣ್ಣಿನ ಸಂತತಿ, ಗಂಡು ಸಂತತಿ ಇಲ್ಲ,
ಗಂಡಿನ ಸಂತತಿನೇ ಇಲ್ಲ.
ಹಾ ಹಾ.
ಬೇರೆ ಊರಿನ ಯಾಕಪ್ಪ ಅಂತ ಹಳೆಯ ಬಂದು ತವರು ಮನೆ ಆಸ್ತಿಯನ್ನು ಉಣತಾನಂತೇಳಿ ಹೇಳಿದ.
ಹಾ ಹಾ.
ಇನ್ನಾದ್ರೂ ಕೂಡ ಬಂದಾಳ ಊರಾಗ ಆ ಬಂದಾಳ ಗೌಡನ ಮನೆತನ ಎಷ್ಟು ಹುಟ್ಟಿದ್ರು ಕೂಡ ಹೆಣ್ಣು ಮಕ್ಕಳೇ ಹುಟ್ಟವು.
ಬಂದಾಳ ಊರಾಗ
ಬೇರೆದವ್ರ ಯಾಕಪ್ಪ ಅಂತ ಹೆಣ್ಣು ಮಕ್ಕಳು ಮಾಡಿ ಕೊಡ್ತಾರ ನೋಡು, ಆ ಗಂಡಸ ಮಕ್ಕಳೇ ಬಂದು ಏನಾದ್ರೂ ಕೂಡ ಬಂದಾಳ ಊರು ಗ್ರಾಮದಾಗ ಆ ಹೆಣ್ಣು ಮಕ್ಕಳ ಆಸ್ತಿನ ಅದೇ ಗಂಡು ಮಕ್ಕಳೇ ಉಣ್ತಾರ.
ಹಾ ಹಾ.
ಯಾಕಪ್ಪ ಅಂತ ಈಗಲ್ಲ ನೋಡ್ಲಕ್ಕೂ ಸಿಗುತ್ತದ,
ಹಳೆಗೊಳೆ ಉಣ್ತಾರ.
ಹಳೆಗೋಳೆ ಉಣ್ತಾರ.
ಹಾ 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 ಹಾ. ಇದು ಭಸ್ಮದಿಂದ.
ಯಾಕಪ್ಪ ಅಂತ ಅವಾಗ ಭಸ್ಮ ಕೊಟ್ಟು ಆ ಯಾವ ಬಂದಾಳ ಊರಿನ ಗೌಂಟಿ ಹೆಣ್ಣು ನಡೆದಳು.
ಹಾ ಹಾ.
ಹೆಣ್ಣು ನಡೆದ ಬಳಿಕ ಅದೇ ಹೆಣ್ಣಿನ ಹೊಟ್ಟೆಯಿಂದ ಮತ್ತೆ ಹೆಣ್ಣಿನ ಸಂತತಿನೇ ಹುಟ್ಕೊಂತ ಹೋದವು.
ಹಾ ಹಾ.
ಯಾಕ ಬಂದಾಳ ಊರಿನ ಕೂಡ ಧಿಕ್ಕರಿಸಿ ನಡೆದಿದ್ದು ಸಲಂದವಾಗಿ ಭಸ್ಮದ ಕೂನ ಬಂದಾಳ ಊರ ಗ್ರಾಮದೊಳಗೆ ಏನಾದ್ರೂ ಸಿದ್ಧಾಟಿಕೆ ರೂಪವಾಗಿ ನಡೀತದ.
ಹೌದ್.
ಯಾಕಪ್ಪ ಭಸ್ಮಕ್ಕ ಧಿಕ್ಕರಿಸಿ ನಡೆದ್ರಪ್ಪ ಅಂತಂದ್ರ ಏನದ?
ಹಿಂಗದ. ಹಿಂಗ್ ಹಿಂಗ್ ಎಂಟು ಸಂಖ್ಯೆ ಅದು.
ಹೆಣ್ಣಿನ ಸಂಖ್ಯೆ ಅದ.
ಹೌದು.
ಯಾಕಪ್ಪ ಅಂತ ನಗಲಾಕ್ ಹೋಗ್ಬೇಡ್ರಿ, ತಪ್ಪು ತಿಳ್ಕೊತಾರ ಅವ್ರು.
ಇಲ್ಲಿ ಬಿಡು, ನಕ್ ನಗು ಅಳ್ಬೇಕು ಏನವೇನು ಅದ್ರಾಗ ಏನದು?
ಅದಕ್ಕೆ ತಮ್ಮ ಯಾಕಪ್ಪ ಅಂತಂದ್ರ ಆಸೆ ಮಾಡಿ ನಾವು ನಕ್ಕೆಪ್ಪ ಅಂತ ಅವರು ಆಸೆ ಮಾಡಿದ ನಕ್ಕಾರ ಅವ್ರು ತಿಳ್ಕೊತಾರತ್ತ.
ಇರ್ಲಿ ಇರ್ಲಿ, ಹೆಂಗೆ ತಿಳ್ಕೊತಿದ್ವು 6 ಗಂಟೆ ತನ ಅಲ್ಲಪ್ಪ ಅಷ್ಟೇ.
ಅದಕ್ಕೆ ತಮ್ಮ ಭಸ್ಮ ಅನ್ನತಕ್ಕಂಥದ್ದು ಹೆಂಗ ಶ್ರೇಷ್ಠ ಅದಂತಕ್ಕಂಥದ್ದು ನಾವು ಹೇಳಿದ್ದಾಗ್ಯದ.
ಹೌದು. ಹೌದು.
ಯಾಕಪ್ಪ ಅಂತ ಆಗಿನ ಕಾಲದೊಳಗ ಮಾಳಿಂಗರಾಯ ಮುತ್ಯರ ಸಿದ್ಧಾಟಿಕೆ ಹೆಂಗ ಉಳಿಸಿಗ್ಯಾರ ನೋಡು.
ಹಾ ಹಾ.
ಯಾವ ಲಚ್ಚಣ ಮುತ್ಯ ಸಿದ್ಧಲಿಂಗ ಮುತ್ಯನೋ ಬಂದಾಳ ಊರ ಗ್ರಾಮದೊಳಗ ಹಿಂಗ ಸಿದ್ಧಾಟಿಕೆ ಉಳಿಸ್ಯಾನ, ಇನ್ನಾದ್ರೂ ನೋಡ್ಲಕ್ಕ ಸಿಗುತ್ತದ, ಅವು ಹೆಣ್ಣೆ ಹುಟ್ಲಕ್ಕ ತಾವಿನಾದ್ರೂ ಕೂಡ.
ಹಾ ಹಾ. ಹಾ ಹಾ. ಭಸ್ಮದ ಅವತಾರ ಹಿಂಗದ.
ಅದಕ್ಕ ತಮ್ಮ ಇರ್ಲಿ, ಬಾಳ ಹೇಳಿ ಬಾಳ ಮಾತಾಡಿದ ಇವಕ್ಕ ವಜ್ಜಾಗಲಾರ್ದಂಗ.
ಯಥಾ ಪ್ರಕಾರ ಒಂದು ಚಾಲಾಡಿ ಸರ್ಜೋಡಿ ಕಲಾವಿದರಿಗೆ ಚಾನ್ಸ ಕೊಟ್ಟು ಬಿಡ್ರು.